ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಇವತ್ತು ನಾನು ತೋತಾಪುರಿ ಮಾವಿನಕಾಯಿನಲ್ಲಿ ದಿಢೀರಂತ, ಅಂದರೆ ಮದುವೆ ಮನೆಗಳಲ್ಲೆಲ್ಲ ಹಾಕ್ತಾರಲ್ಲ ಆ ಥರದ್ದು ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಈ ಉಪ್ಪಿನಕಾಯಿ ನಮ್ಮ ಮನೆಯಲ್ಲಿ ಎಲ್ರಿಗೂ ತುಂಬ ಇಷ್ಟ. ಇದನ್ನು ತೋತಾಪುರಿ ಮಾವಿನಕಾಯಿನಲ್ಲೇ ಮಾಡಬೇಕು. ಇದು ಹುಳಿ ಜಾಸ್ತಿ ಇರಲ್ಲ. ಒಂದು ಮೀಡಿಯಮ್ ಸೈಜಿಂದ ಇದು ಮಾವಿನಕಾಯಿ. ಇದನ್ನು ತೊಳೆದು ಒರೆಸಿಟ್ಟಿದ್ದೀನಿ. ಇದನ್ನು ಸಣ್ಣ ಸೈಜಿಗೆ ಹಚ್ಕೊಂಡಿದ್ದೀನಿ. ಈ ಉಪ್ಪಿನಕಾಯಿಗೆ ಮಾವಿನಕಾಯಿನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಒಂದು ಬೌಲಿಗೆ ಹಾಕಿ ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಿಶಿನ ಹಾಕ್ತಿದ್ದೀನಿ. ಎರಡು ಟೀ ಸ್ಪೂನ್ನಷ್ಟು ಅಚ್ಕಾರದ ಪುಡಿ, ಒಂದು ಎರಡು ಸ್ಪೂನ್ನಷ್ಟು ಉಪ್ಪು. ಇದಕ್ಕೆ ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ದಪ್ಪ ಉಪ್ಪು ಹಾಕಿದರೆ ಬೇಗ ಕರಗಲ್ಲ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪಿನಕಾಯಿ ತುಂಬ ವೆರೈಟಿ ಮಾಡ್ತಾರೆ. ಇದು ನಾನು ಮಾಡೋ ಉಪ್ಪಿನಕಾಯಿನಲ್ಲಿ ಒಂದು ವೆರೈಟಿ. ಈಗ ಒಂದು ಬಾಣಲಿಗೆ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಒಂದು ಮೂರು ಕಾಳಿನಷ್ಟು ಹಿಂಗೆ ಹಾಕ್ತಿದ್ದೀನಿ. ನಾನಿಲ್ಲಿ ಹರಳು ಹಿಂಗೆ ಬರುತ್ತಲ್ಲ ಅದು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನ್ನಷ್ಟು ಸಾಸಿವೆ, ಒಂದು ಕಾಲು ಟೀ ಸ್ಪೂನ್ನಷ್ಟು ಮೆಂತ್ಯ. ಮೆಂತ್ಯ ಹಾಕಿದರೆ ಉಪ್ಪಿನಕಾಯಿ ಪರಿಮಳ ಮತ್ತು ಟೇಸ್ಟು ಎರಡೂ ಚೆನ್ನಾಗಿರುತ್ತೆ. ಇದೆಲ್ಲ ಸ್ವಲ್ಪ ಚಟಪಟ ಅಂದ ತಕ್ಷಣ ಇದಕ್ಕೆ ಮಸಾಲೆ ಹಚ್ಚಿ ಕಲಸಿಟ್ಟಿದ್ದೀವಲ್ಲ ಮಾವಿನಕಾಯಿ ಪೀಸು, ಅದನ್ನು ಹಾಕ್ತಾಯಿದ್ದೀನಿ. ಮಾವಿನಕಾಯಿನ ಈ ಬಿಸಿ ಬಾಣಲಿಗೆ ಹಾಕಿದ ಮೇಲೆ ಒಂದು ನಿಮಿಷ ಚೆನ್ನಾಗಿ, ಅಂದರೆ ಸಣ್ಣ ಉರಿನಲ್ಲಿ ಮಿಕ್ಸ್ ಮಾಡಬೇಕು. ಉರಿ ತುಂಬ ಜಾಸ್ತಿ ಇರಬಾರ್ದು. ಪೂರ್ತಿ ಸಣ್ಣ ಉರಿ ಮಾಡ್ಕೊಂಡೇ ಮಾವಿನಕಾಯಿನ ಮಿಕ್ಸ್ ಮಾಡಬೇಕು. ಸ್ವಲ್ಪ ಮಾವಿನಕಾಯಿ ಎಲ್ಲ ಬಿಸಿ ಆಗೋ ತನಕ ಇದನ್ನು ಒಲೆ ಮೇಲೆ ಇಡಬೇಕು. ಇಷ್ಟೇ, ಇದು ಉಪ್ಪಿನಕಾಯಿ ರೆಡಿ ಆಯಿತು. ಇದನ್ನೊಂದು ಏರ್ ಟೈಟ್ ಬಾಕ್ಸಿಗೆ ಇದು ತಣ್ಣಗಾದ ಮೇಲೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸುಮಾರು ದಿನ ಇಟ್ಕೊಂಡು ತಿನ್ಬೋದು. ಹೊರಗಡೆ ಇಡೋದಾದರೆ ಒಂದು ಅಥವಾ ಎರಡು ದಿನದೊಳಗೆ ಖಾಲಿ ಮಾಡಬೇಕು. ತುಂಬ ಹುಳಿ ಇರಲ್ಲ. ಹುಳಿ ಸೇರದಿದ್ದರ್ಗು ಈ ಉಪ್ಪಿನಕಾಯಿ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಸೇಮ್ ನಿಮಗೆ ಮದುವೆ ಮನೆಯಲ್ಲಿ ಮಾವಿನಕಾಯಿ ಸೀಸನ್ನಲ್ಲಿ ಉಪ್ಪಿನಕಾಯಿ ಹಾಕ್ತಾರಲ್ಲ ಅದೇ ಟೇಸ್ಟ್ ಇದೆ ಇದು. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವ್ರು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬೆಲ್ ಐಕನ್ನ ಪ್ರೆಸ್ ಮಾಡಿದರೆ ನಾನು ಅಪ್ಲೋಡ್ ಮಾಡೋ ವೀಡಿಯೋಗಳ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ನೀವು ನನ್ನ ವೀಡಿಯೋಗಳನ್ನ ಮಿಸ್ ಮಾಡ್ದಲ್ಲೇ ನೋಡ್ಬೋದು. ಒಳ್ಳೆ ರುಚಿಯಾದ ಉಪ್ಪಿನಕಾಯಿ ತುಂಬ ಈಸಿಯಾಗಿ ಆಗುತ್ತೆ ಮತ್ತು ಬೇಗ ಆಗುತ್ತೆ. ತುಂಬ ಸಾಮಗ್ರಿಗಳೇನು ಬೇಡ. ಒಂದು ಸಾರಿ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜಾಸ್ತಿ ಪ್ರಮಾಣದಲ್ಲಿ ಈ ಉಪ್ಪಿನಕಾಯಿನ ಮಾಡ್ಕೊಂಡ್ರೆ ತಣ್ಣಗಾದ್ಮೇಲೆ ಏರ್ ಟೈಟ್ ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಇಡೋದನ್ನು ಮರಿಬೇಡಿ. ಹೊರಗಡೆ ಇಟ್ಟರೆ ಕೆಟ್ಟೋಗುತ್ತೆ. ನಮಸ್ತೆ.